ಯಾವ ವಿಚಾರಕ್ಕೆ ನಿಮ್ ಹೆಂಡತಿಗೆ ಹೆದರ್ತೀರಾ?
ಯಾವ ವಿಚಾರಕ್ಕೆ ಏ ಹೆದರೋದೇ ಇಲ್ಲ.
ಈಗಲೂ ನೆನಪಲ್ಲಿ ಇರುವಂಥ ನಿಮ್ಮ ಬಾಲ್ಯದ ದಿನ, ಬಾಲ್ಯದ ನೆನಪು?
ಬಾಲ್ಯದಲ್ಲಿ ನನ್ನ ಮನೇಲೊಂದು ಫಂಕ್ಷನ್ ನಡೆದಿರುತ್ತೆ. ಆ ಫಂಕ್ಷನಲ್ಲಿ ನನ್ನ ಈ ಈ ಸೈಡಿಗೆ ಒಂದು ಬಿಸಿನೀರು ಬೀಳುತ್ತೆ. ಆ ಬಿಸಿನೀರು ಬಿದ್ದಾಗ ನಾನು ಶರ್ಟ್ ತೆಗಿತೀನಿ, ಚರ್ಮನೂ ಅದ್ರ ಜೊತೆಗೆ ಬಂದಿರುತ್ತೆ. ಅಜ್ಜಿ ಬಂದವರು ಅದಕ್ಕೆ ಉಪ್ಪು ಹಾಕ್ತಾರೆ, ಅದು ಇನ್ನೂ ದೊಡ್ಡ ಗಾಯ ಆಗುತ್ತೆ. ಹಾಸ್ಪಿಟ್ಲಿಗೆ ಹೋದಾಗ ಮನೆಗೆ ಬೆಂಕಿ ಬಿದ್ದರೆ ನೀವು ನೀರು ಹಾಕ್ತಿರೋ ಉಪ್ಪು ಹಾಕ್ತಿ ಬೆಂಕಿ ಹಾಕ್ತಿರೋ ಅಂತ ಕೇಳಿದಾಗ ನೀರು ಹಾಕ್ತೀವಿ ಅಂದಾಗ ಅಜ್ಜಿ ಮುಖ ನೋಡುವಾಗ ನನಗೆ ಸಿಟ್ಟು ಬರ್ತಿತ್ತು. ಆ ನೆನಪು ನನಗೆ ಕಾಡುತ್ತೆ.
ನಿಮ್ಮ ಫಸ್ಟ್ ಸೆಲೆಬ್ರಿಟಿ ಕ್ರಶ್?
ಐಶ್ವರ್ಯ.
ಮದುವೆ ಆದ ನಂತರವೂ ನಿಮಗೆ ಲವ್ ಲೆಟರ್ಸ್ ಬಂದಿದ್ಯಾ?
ಇಲ್ಲ, ಮದುವೆ ಆದಮೇಲೆ <clears throat> ಮದುವೆ ಆದಮೇಲೆ ಬಂದಿಲ್ಲ, ಲವ್ ಲೆಟ್ರ್ ಏನು ಬಂದಿಲ್ಲ. ಹೀಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಬರ್ತಿತ್ತು, ನಾವು ನಿಮ್ಮನ್ನೇ ಮದುವೆ ಆಗ್ತೀವಿ ಹಾಗೆ ಹೀಗೆ ಅಂತ.
ಬಿಗ್ ಬಾಸ್ ಅಂದ ತಕ್ಷಣ ಏನ್ ನೆನಪಾಗುತ್ತೆ?
ಬಿಗ್ ಬಾಸ್ ಅಂದಾಗ ನನಗೆ ನೆನಪಾಗೋದು ದೇವರು. <laughs>
Love, action, thriller, horror, family drama, comedy, ಯಾವ ಜಾನರ್ ಸಿನಿಮಾ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ?
ನನಗೆ ಸಸ್ಪೆನ್ಸ್ ಇಷ್ಟ ಆಗುತ್ತೆ, ಜೊತೆಗೆ ಕಾಮಿಡಿ, ಒಂಥರ ಸ್ಕ್ರೀನ್ ಪ್ಲೇ ಓರಿಯೆಂಟೆಡ್ ಮೂವಿ ಇರುತ್ತಲ್ಲ, ಅದು ತುಂಬ ಇಷ್ಟ.
ಹ್ಮ್ ನೀವು ತುಂಬಾ ಇಷ್ಟಪಡೋ ಕನ್ನಡ ಸಿನಿಮಾ ರಂಗದ ಹಾಸ್ಯ ಕಲಾವಿದರು ಯಾರು?
ನನಗೆ ತುಂಬ ಇಷ್ಟ ಚಿಕ್ಕಣ್ಣವರು, ಶರಣ್ ಸರು, ಮತ್ತು Komal sir.
Crazy fan moment ಇದ್ರೆ ನಮ್ಮೊಂದಿಗೆ ಹಂಚ್ಕೊಳ್ತೀರಾ?
ಒಂದು ಸಲ ನಾನು ಕುಂದಾಪುರಕ್ಕೆ ಹೋದಾಗ, ಸೋಷಿಯಲ್ ಮೀಡ್ಯಾದ ಯೂಟ್ಯೂಬರ್ ಆಗಿದ್ದುಕೊಂಡಾಗ ನಾನು ಹೋಗ್ತಿದ್ದೆ.
ಹ್ಮ್.
ನನ್ನ ಕಾರಲ್ಲಿ ನನ್ನ ಸ್ಟಿಕ್ಕರ್ ಇದೆ, DhanrajAchar ಅಂತ ಯೂಟ್ಯೂಬ್ ಲೋಗೋ.
ಹ್ಮ್.
ಏನಾದ್ರೂ ಯಾ ಹಿಂದೆ ಇರೋರು ನೋಡಿ ಸ ಯೂಟ್ಯೂಬಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡಲಿದ್ರೆ ಮಾಡಲಿ ಅನ್ನೋದಕ್ಕೆ ಹಾಕಿದ್ದು. ಅದನ್ನು ನೋಡಿ ಒಬ್ಬರು ಓವರ್ಟೇಕ್ ಮಾಡಿ ನಿಲ್ಲಿಸ್ತಾರೆ. ನಿಲ್ಲಿಸಿ ನನ್ನನ್ನು ನನ್ನ ಜೊತೆ ಫೋಟೋ ತೆಗೆಸ್ಕೋತಾರೆ. ಅವರು ಆ್ಯಕ್ಚುಲಿ ಡ್ರೈವರ್ ಆಗಿದ್ದರು, ಪಾಪ ಬಾಡಿಗೆಯಲ್ಲಿ ಬಾಡಿಗೆ ಇತ್ತು ಅವ್ರದ್ದು. ಅಂದರೆ ಆ ಪ್ಯಾಸೆಂಜರ್ ಹತ್ರ ಪರ್ಮಿಷನ್ ಕೇಳಿ ನನ್ನ ಫೋಟೋ ತೆಗ್ಸ್ ತೆಗೆದು ಬಂದಿರೋದು. ಪಾಪ ನನಗೆ ಅಂದರೆ ಆ ಕೆಲಸ ಮಾಡ್ತಿರ್ಬೇಕಾದ್ರೂ ನನ್ನನ್ನು ಅಷ್ಟು ಇಷ್ಟಪಟ್ಟು ಫೋಟೋ ತೆಗೆದ್ರಲ್ಲ, ಅದಕ್ಕೆ ನಂಗೆ ತುಂಬ ಖುಷಿಯಾಗಿದೆ.
ತುಂಬಾ ಕಾಸ್ಟ್ಲಿ ಹಾಗೆ ಮೆಮೊರಬಲ್ ಸೆಲ್ಫಿ ಯಾವುದು?
ಸುದೀಪ್ ಸರ್ ಜೊತೆನೇ, ಅವ್ರ ಜೊತೆ ಇದ್ದಷ್ಟು ದಿನ ಮತ್ತು ಆ ಸೆಲ್ಫಿ ಅದನ್ನೆಲ್ಲ ಮರೆಯೋಕ್ಕಾಗಲ್ಲ. ಅದು <laughs> ಅದ್ರ ಖುಷಿನೇ ಬೇರೆ ಲೆವೆಲ್.
ಲೈಫ್ ಬಗ್ಗೆ ನಿಮ್ಮ ಪರ್ಸೆಪ್ಷನ್?
ಲೈಫು ಯಾವುದ್ರೂ ಒಂದು ಗೋಲ್ ಇಟ್ಕೊಂಡು ಹೋದರೆ ತುಂಬ ಚೆಂದ. ಯಾವುದೇ ಗೋಲ್ ಇಲ್ಲದೆ ಹೋದರೆ ಮತ್ತೆ ರಿಗ್ರೆಟ್ ಆಗುತ್ತೆ. ಲೈಫ್ ಅನ್ನೋದೊಂದು ದೇವರು ನಮಗೆ ಕೊಟ್ಟಿರೋ ಅದ್ಭುತವಾದ ಗಿಫ್ಟ್. ಅದನ್ನು ಖುಷಿ ಖುಷಿಯಾಗಿ ಕಳೆದ್ರೆ ನಮ್ಮ ಜೀವನನೂ ಚಂದ. ಯಾರಿಗೂ ನೋವು ಮಾಡದೆ ಎಲ್ಲರ ಜೊತೆ ಖುಷಿ ಖುಷಿಯಲ್ಲಿ ಬೆರೆತ್ರೆ ಅದಕ್ಕಿಂತ ದೊಡ್ಡ ಜೀವನದ ಒಂದು ಸಾರ್ಥಕತೆ ಇಲ್ಲ ಅಂತ ಅಂದ್ಕೋತೀನಿ.